ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, daali dhananjay ಅಂತ ಬಂದಾಗ ನಮಗೊಂಥರ ಹೆಮ್ಮೆ ಅಂತಲೇ ಹೇಳಬಹುದು. ನಟ ರಾಕ್ಷಸ ಬರೀ ನಮ್ಮ ಕನ್ನಡಿಗರ ಮನಸ್ಸನ್ನಷ್ಟೇ ಗೆದ್ದಿಲ್ಲ, ಹೊರ ಭಾಗಗಳಲ್ಲೂ ಕೂಡ ಅವರೊಂಥರ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ ಅಂತಲೇ ಹೇಳಬಹುದು. ಇದೀಗ ಇವರ ನಟನೆಯ ಝೀಬ್ರಾ ಸಿನಿಮಾ ಇದೇ ತಿಂಗಳ 22ಕ್ಕೆ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಇದೀಗ ಡಾಲಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಆರಾಮ?
ನಾನು ಕೂಡ ಆರಾಮಾಗಿದ್ದೀನಿ ಸರ್. ಮುಖದಲ್ಲಿ ಒಂದು ಒಳ್ಳೆ ಕಳೆ ಕಾಣಿಸ್ತಾ ಇದೆ ಸರ್.
ಏನಿಲ್ಲ, ವರ್ಕೌಟ್ ಮಾಡ್ತಾಯಿದ್ದೀನಿ, ಡಯಟ್ ಮಾಡ್ತಾಯಿದ್ದೀನಿ.
<laughs> ಮದುವೆ ಫಿಕ್ಸ್ ಆಗಿದೆಯಲ್ಲ, ಆ ಒಂದು ಕಳೆ, ಮದುಮಗನ ಕಳೆ ಕಾಣಿಸ್ತಾ ಇದೆ.
ಇದ್ದರೂ ಇರಬಹುದು, ಇದ್ದರೂ ಇರಬಹುದು.
<laughs> Yes sir. Zebra ನಮ್ಗೊಂಥರ ಖುಷಿ ಆಯಿತು. ಮೊನ್ನೆ ಚಿರಂಜೀವಿ ಸರ್ ಹಾಡಿ ಹೊಗಳಿದ್ದಾಗಿರ್ಬೋದು, ಅದೆಲ್ಲವೂ ಕೂಡ ನಮ್ಮನ್ನು ಹೊಗಳಿದಷ್ಟು ನಮ್ಗೆ ಖುಷಿ ಆಗುತ್ತೆ. ಆ ಕ್ಷಣನ ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ ಸರ್?
Thank you. ನೀವು ಅಷ್ಟು ನಿಮಗೂ ಖುಷಿಯಾಗುತ್ತೆ ಅಂದ್ರಲ್ಲ, ಅದು ನನಗೆ ಖುಷಿ. ಇಲ್ಲ, ಖುಷಿನೇ ಅಲ್ಲ, ಆ ಥರ ಲೆಜೆಂಡ್ರಿ ಕ್ಯಾರೆಕ್ಟರ್ಸು, ಲೆಜೆಂಡ್ರಿ ಆ್ಯಕ್ಟ್ರು, ಅವರು ಅಷ್ಟು ಚೆನ್ನಾಗಿ ಸ್ವೀಕರಿಸಿದಾಗ, ಅಷ್ಟು ಚೆನ್ನಾಗಿ ವಿಶ್ ಮಾಡಿದಾಗ, ಮಾತಾಡಿದಾಗ ಡೆಫಿನೆಟ್ಲಿ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನನಗೂ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು, ಫಸ್ಟ್ ಟೈಮ್ ಮಾತಾಡಿದ್ದು, ಚೆನ್ನಾಗಿತ್ತು ಎಲ್ಲ. ಅವನು ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊತಾರೆ, ಅದು ಖುಷಿ.
ಓಕೆ.
ಯಾರಾದರೂ ಅಂದರೆ ಈಗ ನಮ್ಮ ಬಗ್ಗೆ ಗೊತ್ತೇ ಇರಲ್ಲಲ್ಲ, ಈಗ ನಮ್ಮ ಬಗ್ಗೆ ಎಲ್ರಿಗೂ ಗೊತ್ತಿರಬೇಕಂತೂ ಏನಿಲ್ಲ.
ಹೌದು.
ಸೊ ಪರಿಚಯ ಆದಾಗ, ಗೊತ್ತಾದಾಗ, ಓ ಅದು ನೀವೇನಾ ಅಂತ ಹೇಳಿ ನಮ್ಮನ್ನು ಮಾತಾಡಿಸಿ ಆ್ಯಂಡ್ ನಮ್ಮ ಬಗ್ಗೆ ಸ್ಟೇಜಲ್ಲೂ ಕೂಡ ಒಳ್ಳೆ ಮಾತಾಡೋದಿದೆಯಲ್ಲ, ಅದು ಅವರ ದೊಡ್ಡತನ.
ಓಕೆ ಸರ್, ಈಗ ನೀವು ಹೇಳ್ಕೊತೀರಾ ನನಗೆ ಅವ್ರ ಜೊತೆ ನಟನೆ ಮಾಡೋ ಅವಕಾಶ ಇತ್ತು, ಆದರೆ ಮಿಸ್ ಆಯಿತು ಅಂತ ಹೇಳಿ, ಅದನ್ನು ಹೇಳ್ಬಹುದಾ ಈ ಕ್ಷಣದಲ್ಲಿ? ಝೀ ಮೂಲಕ ಏನಾದ್ರು ಶೇರ್ ಮಾಡುವ ಸಾಧ್ಯತೆಗಳಿದೆಯಾ?
ಡೆಫಿನೆಟ್ಲಿ. ಅವ್ರದ್ದು ವಾಲ್ತೇರ್ ವೀರಯ್ಯ ಅಂತ ಒಂದು ಸಿನಿಮಾ, ನಮ್ಮ ಬಡವರಾಸ್ಕಲ್ ಎಡಿಟ್ರೇ ನಿರಂಜನ್ ಅಂತ ಡೈರೆಕ್ಟ್ರು, ಅಂದರೆ ಅವನು ಎಡಿಟ್ರು. ಸೊ ಅವನ ಮೂಲಕ ನಮ್ಮ ಬಾಬಿ ಅಂತ ಡೈರೆಕ್ಟ್ರು, ಅವರು ಒಳ್ಳೆ ಡೈರೆಕ್ಟ್ರು, ಅವರು ಕರೆದು ಕಥೆ ಎಲ್ಲ ಹೇಳಿದ್ರು. ಬಟ್ ಆ ಟೈಮಲ್ಲಿ ಅಂದರೆ ಡೇಟ್ಸು ಅದು ಇದು ಏನೋ ಚೇಂಜ್ ಆಗಿ ನಾನು ಇಲ್ಲಿ ಬೇರೆ ಸಿನಿಮಾದಲ್ಲಿ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಅದನ್ನು ಅಕಾಮಡೇಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅದು ಮಿಸ್ ಆಯಿತು. ಇಲ್ಲ ಅಂದಿದ್ರೆ ಖಂಡಿತ ನಾನು ಹೇಳ್ತಿರೋದು, ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡೋ ಅವಕಾಶ ಅಲ್ವಾ, ದೊಡ್ಡ ದೊಡ್ಡವ್ರ ಜೊತೆ ಏನು ಒಂದು ಒಂದು 200ಕ್ಕಿಂತ 200+ ಸಿನಿಮಾಗಳು ಮಾಡಿರುವಂಥ ಕಲಾವಿದರು, ಮೆಗಾಸ್ಟಾರು, ಸೊ ಅಂಥವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಬೋದಾಗಿತ್ತು ಅಂತ, ಅದು ಮಿಸ್ ಆಯ್ತದು, ಅದನ್ನು ಹೇಳಿದೆ.
ಹೌದು. ಹೌದು. ಓಕೆ ಸರ್, ಈಗ ಝೀಬ್ರಾಗೆ ಬರೋಣ. ಝೀಬ್ರಾ 22ಕ್ಕೆ ರಿಲೀಸ್ ಆಗ್ತಾ ಇದೆ. ಟ್ರೈಲರು ಆಗಿರೋ ಕೆಲವು ತುಣುಕುಗಳು ನಮಗೆಲ್ರಿಗೂ ಕೂಡ ತುಂಬ ಇಷ್ಟ ಆಗಿದೆ. ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಆ್ಯಂಡ್ ನಿಮ್ಮನ್ನು ನೋಡೋದೇ ಒಂಥರ ನಮಗೆ ಒಂಥರ ಕಿಕ್ ಅಂತಲೇ ಹೇಳಬಹುದು. ಝೀಬ್ರಾ ಅಂತ ಬಂದಾಗ ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ ಝೀ ಮೂಲಕ ಶೇರ್ ಮಾಡ್ಬೋದು. ಏನು ಉಳಿದಿದೆ ಮೈಂಡಲ್ಲಿ, ಅದನ್ನೆಲ್ಲೂ ಹೇಳಿಲ್ಲ ಹೇಳ್ಕೊತೀನಿ ಅಂತ ಬಂದಾಗ?
ಝೀಬ್ರಾ ನಿಮಗೆ edge of the seat thriller, ಜೊತೆಗೆ ಒಳ್ಳೆ ಮಾಸ್ ಎಂಟರ್ಟೈನರು. ಆಮೇಲೆ ನನ್ನನ್ನು ಹೆಂಗೆ ನೋಡೋಕೆ ಇಷ್ಟಪಡ್ತೀರಾ ಹಾಗೆ ಇದೆ ಅದು ಪಾತ್ರ.
ಹ್ಮ್.
ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಗೊತ್ತಿಲ್ಲದಿರೋ ವಿಷಯಗಳು, ಅಂದರೆ ನಮ್ಮ ಸುತ್ತಲೇ ನಡೀತಿರೋವಂಥ ವಿಷಯಗಳು, ನಮಗೆ ಗೊತ್ತಿಲ್ಲದಿರೋವಂಥ ವಿಷಯಗಳು ನಮಗೆ ಸರ್ಪ್ರೈಸ್ ಮಾಡ್ತವೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಅದೇ ಇಡೀ ಸಿನಿಮಾನ ಅಂದರೆ ನಿಮಗೆ ಹುಕ್ ಮಾಡಿ ಕೂರಿಸ್ಕೊಳ್ಳುತ್ತೆ.
ಹ್ಮ್.
ಯಾಕಂದರೆ ಎಲ್ಲದು ಹೊಸ ವಿಷಯಗಳು, ನಮ್ಮ ಮಧ್ಯೆನೇ ನಡೀತಿರೋ ವಿಷಯಗಳು.
ಹ್ಮ್. ಓಕೆ.
ದುಡ್ಡು, ಬ್ಯಾಂಕಲ್ಲಿ ನಮ್ಮ ದುಡ್ಡು ಹೆಂಗೆಲ್ಲ ಓಡಾಡುತ್ತೆ ಅಲ್ಲ, ಅಥವಾ ಒಂದು ಎನಿ ಸಿಸ್ಟಮ್ ಲೂಪ್ ಹೋಲ್ಸ್ಗಳು
ಹ್ಮ್. ಹ್ಮ್. ಹ್ಮ್.
ಇದ್ದೇ ಇರುತ್ತೆ.
ಹ್ಮ್.
ಈಗ ಅದು ಏನು ಇವಾಗ ಅಂತೂ ಆ ಥರದ ಕಥೆ ಮಾಡೋದೇ ಕಷ್ಟ, ಕಥೆಯಲ್ಲಿ ಕ್ರೈಮ್ ಮಾಡೋದು ಕಷ್ಟ.
ಹ್ಮ್.
ನಾನು ಹೇಳ್ತಿರೋದು CCTV ಇನ್ನೊಂದು ಮತ್ತೊಂದು ಎಲ್ಲ ಇರುತ್ತಲ್ಲ, ಫೈನಾನ್ಷಿಯಲ್ ಕ್ರೈಮ್ಸು ಅಷ್ಟು ಈಸಿ ಅಲ್ಲ ಮಾಡೋಕ್ಕೆ.
ಹ್ಮ್. ಹ್ಮ್.
ಆ್ಯಂಡ್ ನೀವು ಏನೇ ಮಾಡಿದ್ರೂ ಸಿಸ್ಟಮಲ್ಲಿ ಎಲ್ಲದೂ ಎಂಟ್ರಾಗಿರುತ್ತೆ.
ಹೌದು.
ಬಟ್ ಅದನ್ನೇ ಅಷ್ಟೆಲ್ಲ ಇದ್ರೂ ಅದ್ರ ಮಧ್ಯೆ ನಮ್ಮ ಮಧ್ಯೆ ನಡೀತಾನೆ ಇರುತ್ತಲ್ಲ ಹೊಸ ಹೊಸ ಥರ ಕ್ರೈಮ್ಗಳು.
ಹ್ಮ್. ಹ್ಮ್.
ಕಳ್ಳರು ಕ್ರಿಯೇಟಿವಾಗಿ ಹೊಸ ಹೊಸ ಥರ ಕಳ್ತನ ಮಾಡ್ತಾನೇ ಇರ್ತಾರೆ.
ಹ್ಮ್. ಹೌದು.
ಆ್ಯಂಡ್ ಅದಕ್ಕೆ ಪೊಲೀಸವರು ಅಪ್ಡೇಟ್ ಆಗಿ ಅವ್ರನ್ನೆಲ್ಲ ಹಿಡಿತಾನೇ ಇರ್ತಾರೆ.
ಹ್ಮ್.
ಬಟ್ ಮತ್ತೆ ಹೊಸ ಕಳ್ಳ ಬರ್ತಾನೆ, ಹೊಸ ಥರ ಕಳ್ತನ ಮಾಡ್ತಾನಲ್ಲ.
ಹ್ಮ್.
ಸೊ ಹಾಗೆ ಈ ಫೈನಾನ್ಷಿಯಲ್ ಕ್ರೈಮ್ಸ್ ರೆಗ್ಯುಲರಾಗಿ ನಡೀತಾನೇ ಇರುತ್ತೆ, ಸ್ಕ್ಯಾಮ್ಗಳು ಇನ್ನೊಂದು ಮತ್ತೊಂದು ಎಲ್ಲ ನಡೀತಾನೇ ಇರುತ್ತೆ.
ಹ್ಮ್. ಹ್ಮ್.
ಆ ಥರದ್ದು ಸಿನಿಮಾ. ಅಂದರೆ
ಸಾಕಷ್ಟು ಬಂದಿದೆ ಸರ್. ಅಂದ್ರೆ ಏನು ವಿಭಿನ್ನ ವಿಭಿನ್ನ ಅಂತ?
ಅದೇ ಹೇಳಿದ್ದು, ಸಾಕಷ್ಟು ಬಂದಿದೆ, ಸಾಕಷ್ಟು ಕ್ರೈಮ್ಗಳು ನಡೆದೇ ಇದೆ.
ಹ್ಮ್. ಹ್ಮ್. ಹೌದು. ಹಾಂ.
ಆದರೂ ಹೊಸ ಕ್ರೈಮು ನಡೆಯುತ್ತೆ ಅಲ್ವಾ ಇಂಟ್ರೆಸ್ಟಿಂಗಾಗಿ.
ಹಾಂ.
ಹಂಗೆ ಸಾಕಷ್ಟು ಸಿನಿಮಾಗಳು ಬಂದಿದೆ. ಈಗ ಲಕ್ಕಿ ಭಾಸ್ಕರೇ ಬಂದಿದೆ.
ಹ್ಮ್. ಹ್ಮ್.
ಈಗ ಲಕ್ಕಿ ಭಾಸ್ಕರ್ 80ಸಲ್ಲಿ ನಂಗೆ ಭಾಳ ಇಷ್ಟವಾದ ಸಿನಿಮಾ.
ಹ್ಮ್.
ನಮ್ಮ ಮಿಡಲ್ ಕ್ಲಾಸ್ ಎಮೋಷನ್ಸ್ನ ತುಂಬ ಚೆನ್ನಾಗಿ ಟಚ್ ಮಾಡಿದ್ದಾರೆ. ಆ್ಯಂಡ್ ಆ ಟೈಮಲ್ಲಿ ಹೇಗೆ ಬ್ಯಾಂಕಲ್ಲಿರೋ ದುಡ್ಡನ್ನು ಸರ್ಕ್ಯುಲೇಟ್ ಮಾಡ್ತಿದ್ದ, ಬ್ಯಾಂಕಲ್ಲಿ ಕೆಲಸ ಮಾಡ್ತಿರೋನೊಬ್ಬ ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಹ್ಮ್.
ಝೀಬ್ರಾ ಇವತ್ತಿನ ಟೈಮಲ್ಲಿ ನಡೆಯೋ ಕತೆ.
ಹ್ಮ್.
ಅಂದರೆ ಇವತ್ತು CCTV ಇದೆ, ಎಲ್ಲ ಇದೆ, ಎಲ್ಲದೂ ಕಂಪ್ಯೂಟ್ರಲ್ಲಿ ಎಂಟ್ರಿ ಆಗಿರುತ್ತೆ.
ಹ್ಮ್.
ಸೊ ಇಂಥ ಟೈಮಲ್ಲೂ ಕ್ರೈಮ್ ಮಾಡ್ಬೋದಾ ಅಂತ.
ಓಕೆ.
ಅದಕ್ಕೆ ಝೀಬ್ರಾ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹೊಸದಾಗಿರುತ್ತೆ.
ಹ್ಮ್. ಓಕೆ. ಟೈಟಲ್ ಝೀಬ್ರಾ. ಈಗ ಅವ್ರು ಸಿಕ್ಕಿಲ್ಲ ಡೈರೆಕ್ಟ್ರು ನಮಗೆ, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ತಿದ್ದೆ.
ಮತ್ತು ನಾನು ಫಸ್ಟು ಝೀಬ್ರಾ ಅಂತ ಯಾಕೆ ಝೀಬ್ರಾ ಅಂತ ಇಟ್ಟಿದ್ದೀರಾ ಅಂತ ಅಂದಾಗ, ಝೀಬ್ರಾ ಅಂದರೆ ನಿಮ್ಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ವಾ, system black money white money.
ಹಾಂ. ಹಾಂ. ಹ್ಮ್.
ಈಗ ಒಂದು ಲೀಗಲ್ ಸಿಸ್ಟಮ್ ಇರುತ್ತೆ ಅಂದರೆ ಅದಕ್ಕೆ ಪ್ಯಾರಲಾಗಿ ಇನ್ನೊಂದು ಸಿಸ್ಟಮು ಇದ್ದೇ ಇರುತ್ತಲ್ಲ.
ಹ್ಮ್.
ಸೊ ಆ್ಯಂಡ್ ಸಿಸ್ಟಮಲ್ಲಿ ಲೂಪಲ್ಸ್ಗಳಿದ್ದೇ ಇರುತ್ತೆ, ಅದನ್ನ ಇಟ್ಕೊಂಡು ಆಟಾಡ್ತಾನೇ ಇರ್ತಾರೆ ಎಷ್ಟೊಂದು ಜನ.
ಹ್ಮ್.
ಅದು ನಮಗೆ ಗೊತ್ತೇ ಆಗ್ತಿರಲ್ಲ. ನಾವು ಕಾಮನ್ ಮ್ಯಾನ್, ನಾವು ನಮ್ಮ ಪ್ರತಿನಿತ್ಯದ ಪ್ರತಿದಿನದ ಹೊಡೆದಾಟದಲ್ಲಿರ್ತೀವಿ.
ಹ್ಮ್. ಹ್ಮ್.
ಬಟ್ ಅದು ತುಂಬ ದೊಡ್ಡ ಗ್ಯಾಂಬಲ್ಲು, ಅದನ್ನು ಅದು ಆರಾಮಾಗಿ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ.
ಹ್ಮ್. ಓಕೆ.
ಸೊ ಅದನ್ನೆಲ್ಲ ತುಂಬ ಚೆನ್ನಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಓಕೆ. ಕತೆ ಕೇಳಿದಾಗ, ನಿಮ್ಮ ಕತೆ ಈ ಥರ ಬಂದಿದೆ ಅಂತಂದಾಗ ಏನು ಅನಿಸ್ತು? ಯಾಕೆ ಥ್ರಿಲ್ ಆದ್ರಿ? ನಾನು ಇದರಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಯಾಕೆ ಒಪ್ಕೊಂಡ್ರಿ? ಏನಾದ್ರು ಒಂದು ಅಂಶ ನಿಮ್ಗೆ 100% ಇಷ್ಟ ಆಗಿರುತ್ತೆ, ಆ ಅಂಶದ ಬಗ್ಗೆ ಹೇಳಬಹುದಾ ಅಂತ ಹೇಳಿ.
ಅಂದರೆ ನನಗೆ ಕತೆ ಕೇಳಿದಾಗಲೇ ಆ ಎಲಿಮೆಂಟ್ಸ್ ಎಲ್ಲದೂ ನನಗೆ ಹೊಸದು ಅನಿಸ್ಬಿಡ್ತು.
ಹ್ಮ್.
ನಾನೊಬ್ಬ ಪ್ರೇಕ್ಷಕನಾಗಿ ಅಥವಾ ಈಗ ನಾನೇ ಈ ತುಂಬ ಹೊಸದು ಅಂತ ಅನಿಸ್ತು.
ಹ್ಮ್.
ಆಮೇಲೆ ಡೈರೆಕ್ಟ್ರ್ ನರೇಶನ್ ಅಷ್ಟು ಚೆನ್ನಾಗಿತ್ತು.
ಹ್ಮ್.
ಜೊತೆಗೆ ಅವರು ಪಾತ್ರಗಳನ್ನ ಕಟ್ಟಿರೋ ರೀತಿ ಎಲ್ಲದು.
ಹ್ಮ್.
ಅಂದರೆ ನಿಮ್ಮ ಸಿನಿಮಾ ಹೆಂಗಿದೆ ಗೊತ್ತಾ, ಒಂದು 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 2 ಸೆಕೆಂಡ್ ಆ ಕಡೆ ಈ ಕಡೆ ಹೋದರೆ ನೀವು ಮತ್ತೆ ನಿಮಗೆ ಸಿನಿಮಾ ಅರ್ಥ ಆಗಲ್ಲ.
ಹ್ಮ್. ಹ್ಮ್. ಹಂಗೆ ಇರಬೇಕು.
ಸೊ ಪ್ರತಿಯೊಂದೂ ನೀವು ಫೋಕಸ್ ಮಾಡಿ ನೋಡಬೇಕು, ಇಲ್ಲಾಂದರೆ ಲಿಂಕ್ಗಳು ಮಿಸ್ ಆಗುತ್ತೆ ನಿಮಗೆ.
ಹ್ಮ್. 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 ಹ್ಮ್.
ಸೊ ಆ ಥರದ ಕತೆ ಬರೆಯೋದು ತುಂಬ ಕಷ್ಟ.
ಓಕೆ.
ತುಂಬ ಇಂಟೆಲಿಜೆಂಟ್ ರೈಟಿಂಗು, ಬಟ್ ಅಷ್ಟೇ ಸಿಂಪಲಾಗಿ ಅರ್ಥ ಆಗಂಗಿದೆ.
ಹ್ಮ್.
ಬಟ್ ಹಿಂಗೆ ಕುತ್ಕೊಂಡು ಹಿಂಗೆ ಇಡೀ ಸಿನಿಮಾ ಹಿಂಗೆ ನೋಡಬೇಕು, ಹಾಗಿದೆ.
ಹ್ಮ್. ಓಕೆ. ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ? ಯಾವುದು ಮೆಮೊರಿಯಲ್ಲಿ ಉಳಿಯುತ್ತೆ ಝೀಬ್ರಾ ಅಂತ ಬಂದಾಗ ಅಂತ ಹೇಳಿ?
ಸೀಬ್ರಾ ಎಲ್ಲ ಹೈದ್ರಾಬಾದಲ್ಲೇ ಶೂಟ್ ಮಾಡಿದ್ದು.
ಹ್ಮ್.
ಬೆಸ್ಟ್ ತಾರಾ ಬಳಗ ಬಿಡಿ, ಸಖತ್ತಾಗಿ ಕಾಸ್ಟ್ ಮಾಡಿದ್ದಾರೆ. ಸತ್ಯದೇವ್ ಇರಲಿ, ಸತ್ಯದೇವ್ ಒನ್ ಆಫ್ the ಅಂದರೆ ಎಮರ್ಜಿಂಗ್ ಸ್ಟಾರಲ್ಲಿ ಆ್ಯಂಡ್ ಒಳ್ಳೆ ನಟ, Versatile actor.
ಹ್ಮ್. ಹ್ಮ್. Hmm.
And ಈ ಕಡೆ ಸುನೀಲ್ ಅವ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ.
ಹ್ಮ್.
ಆ್ಯಂಡ್ ಸತ್ಯ ಕಾಲ ಅಂಥೇಳಿ ಇನ್ನೊಬ್ಬರು ಕಲಾವಿದರು, ಅವರು ಅಲ್ಲಿ ತುಂಬ ಒಳ್ಳೆ ಕಲಾವಿದರು, ಒಳ್ಳೆ ಕಾಮಿಡಿ ಟೈಮಿಂಗು, ಸಖತ್ತು.
ಹ್ಮ್. ಹ್ಮ್.
ಅವ್ರು ಬಂದರೆ ಜನ ನಗ್ತಾರೆ ಅವ್ರಿಗೆ ಕನೆಕ್ಟಾಗಿ, ಆ ಥರದ್ದು ಒಳ್ಳೆ ಕಲಾವಿದರು.
ಹ್ಮ್.
ಈ ಕಡೆ ತಮಿಳಿಂದ ಸತ್ಯರಾಜ್ ಅವರಿದ್ದಾರೆ, ಕಟ್ಟಪ್ಪ ಅವರು.
ಹ್ಮ್.
ಸೊ ಒಬ್ರಿಗಿಂತ ಒಬ್ಬರು ಒಳ್ಳೆ ಒಳ್ಳೆ ಕಲಾವಿದರು ಇದ್ದಾರೆ.
ಓಕೆ. ಪುಷ್ಪ 2 ಬಗ್ಗೆ ಏನಾದ್ರು ಹೇಳ್ಬೋದಾ?
ಪುಷ್ಪ 2 ಬಗ್ಗೆ ನಮಗೂ ಜಾಸ್ತಿ ಗೊತ್ತಿಲ್ಲ. ಜಾಲಿ ರೆಡ್ಡಿ ಅನ್ನೋ ಒಂದು ಪಾತ್ರ ಪುಷ್ಪ 2 ಅಲ್ಲಿ ಮಾಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಪುಷ್ಪ 2 ಅನ್ನೋ ಒಂದು ದೊಡ್ಡ ಸಿನಿಮಾದ ಒಂದು ಸಣ್ಣ ಭಾಗ ಅಲ್ವಾ ನಾನು, ನನಗೆ ಎಷ್ಟು ಗೊತ್ತಿರೋಕ್ಕೆ ಸಾಧ್ಯ?
ಸಣ್ಣ ಭಾಗ.
<laughs> I think ಸಿನಿಮಾದು. ಬಟ್ ಒಂದು ಡೆಫಿನೆಟ್ಲಿ ಪುಷ್ಪ 2 ಪುಷ್ಪ 1ಗಿಂತ ದೊಡ್ಡದಾಗಿ ತುಂಬ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್.
ಸುಕುಮಾರರು ಮತ್ತು ಅಲ್ಲು ಅರ್ಜುನ್ ಅವರು, ಅವ್ರ ಕಮಿಟ್ಮೆಂಟು, ಅವ್ರ ಪ್ಯಾಷನ್ ಎಲ್ಲ ನೋಡಿ ನಾನು, ಆ್ಯಂಡ್ ಈವನ್ ಮೈತ್ರಿ ಪ್ರೊಡಕ್ಷನ್ ಹೌಸ್ದು ಎಲ್ಲ.
ಹ್ಮ್. ಹ್ಮ್.
ಸೊ ಪಕ್ಕಾ ಇನ್ನೂ ತುಂಬ ದೊಡ್ಡದಾಗಿ ಬರ್ತಾರೆ, ಇನ್ನೂ ದೊಡ್ಡ ಇಂಪ್ಯಾಕ್ಟ್ ಇಟ್ಕೊಂಡು ಬರ್ತಾರೆ.
ಹ್ಮ್. ಹ್ಮ್. ಓಕೆ ಸರ್, ಈಗ ನಾವೀಗ ಝೀಬ್ರಾ, ಹಲವಾರು ಸಿನಿಮಾಗಳು ಬರುತ್ತೆ ಹೋಗುತ್ತವೆ. ನಾವು ಇವಾಗ ಝೀಬ್ರಾನ ನೋಡಿದ್ರೆ, ಈಗ ನಾನು ಪ್ರೇಕ್ಷಕಳು, ನನಗೆ ಇಂಟ್ರೆಸ್ಟ್ ಇದೆ ನೋಡಬೇಕು ಅಂತ ಹೇಳಿ ನಾನು ನೋಡಿ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ನಾನು ಯಾವ ಹ್ಯಾಂಗ್ ಓವರಲ್ಲಿ ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಕಾಡುತ್ತಾ ನನಗೆ ಸಿನಿಮಾ 2-3 ದಿನಗಳ ಕಾಲ ಕಾಡಬೇಕಂತೆ ಸಿನಿಮಾ, ಆ ಥರದ ಕಾಡುವಂತಹ ಏನಾದರೂ ವಿಚಾರಗಳು ಇದೆಯಾ ಅಂತ ಹೇಳಿ?
ಖಂಡಿತ ಇದೆ. ಮೋಸ್ಟ್ಲಿ ಮತ್ತೆ ನೀವೇ ಇನ್ನೊಂದು ಸರಿ ನೋಡ್ತೀರಾ, ಅಥವಾ ಈ ಸಿನಿಮಾ ನೋಡಿದ್ಮೇಲೆ ಡೆಫಿನೆಟ್ಲಿ ಇನ್ನೊಂದು 4 ಜನಕ್ಕೆ ಹೇಳ್ತೀರಾ ಸಿನಿಮಾ ನೋಡಿ ಸಖತ್ತಾಗಿ ಮಾಡಿದ್ದಾನೆ ಅಂತ.
ಹ್ಮ್.
ಯಾಕೆಂದರೆ ಹೊಸದು.
ಹ್ಮ್. ಹ್ಮ್.
ಈಗ ನಾನು ಹೇಳ್ತಿರೋದು ಕಂಟೆಂಟ್ ಸಿನಿಮಾಗಳನ್ನ ಹೇಳ್ಬೇಕಾದ್ರೆ ಕೆಲವೊಂದು ಸರಿ ತುಂಬ ಸೀರಿಯಸ್ ಆಗಿ ಏನೋ ಹೇಳೋಕ್ಕೆ ಹೋಗಿರ್ತೀವಿ, ಬಟ್ ಇದು ಹಾಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ತುಂಬ ಎಂಟರ್ಟೈನಿಂಗಾಗಿ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಹ್ಮ್. Okay.
Definitely a mass entertainer, complete family package, U/A certificate censor.
Hmm. Okay, super.
So ಎಲ್ಲರೂ ಕುತ್ಕೊಂಡು ಮಜಾ ಮಾಡ್ಬೋದು.
Okay sir, 2013 ನಿಮ್ಮ ಸಿನಿಮಾ ಎಂಟ್ರಿ.
ಹತ್ತತ್ರ 10 ವರ್ಷ ಕಂಪ್ಲೀಟ್ ಆಗಿ 11 ವರ್ಷ ನಡೀತಾ ಇರುವಂಥದ್ದು. ಏನೇನು ನೆನಪಾಗುತ್ತೆ ಸರ್ ಈ ಕೂತ್ಕೊಂಡಂಥ ಸಂದರ್ಭದಲ್ಲಿ? ಒನ್ ವರ್ಡಲ್ಲಿ ದಯವಿಟ್ಟು ಹೇಳಬೇಡಿ. ಒಂದಷ್ಟು ವಿಚಾರಗಳು ತುಂಬ ಅಪ್ ಆ್ಯಂಡ್ ಡೌನ್ಸ್ ಇದ್ದಾವೆ, ನೋವಿದ್ದಾವೆ, ಅವಮಾನಗಳಿದ್ದಾವೆ, ಸನ್ಮಾನಗಳಿದ್ದಾವೆ. ಸೊ ಈಗ ಈ ಹಂತದಲ್ಲಿ ಕೂತಿದ್ದೀರಾ, ತೆಲುಗು ಬರೀ kannada ಅಷ್ಟೇ ಅಲ್ಲದೆ ಎಲ್ಲ ಭಾಷೆಗಳಲ್ಲೂ ಕೂಡ ನಿಮಗೆ ಅವಕಾಶಗಳು ಹುಡ್ಕೊಂಡು ಬರ್ತಾ ಇದೆ. ನಿಮ್ಮ ಟ್ಯಾಲೆಂಟ್ಗೆ ನೀವು ಪಟ್ಟಂತಹ ಒಂದು ಕಷ್ಟಕ್ಕೆ ಪ್ರತಿಫಲ ಅನ್ನೋ ರೀತಿಯಲ್ಲಿ ಎಲ್ಲವೂ ಒದಗಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ ಅಪ್ ಆ್ಯಂಡ್ ಡೌನ್ಸು, ಈ 10 ವರ್ಷಗಳ ಜರ್ನಿಯ ಬಗ್ಗೆ ಎಲ್ಲೂ ಹೇಳದಂಥ ವಿಚಾರ ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ.
ಇಲ್ಲಿ ಎಲ್ಲ ಕಡೆ ಹೇಳಿದ್ದೀನಿ, ಹೇಳದೇ ಇರೋಂಥ ವಿಚಾರಗಳು ಯಾವುದೂ ಇಲ್ಲ.
ಹೇಳಿದ್ದೀರಾ, ಏನಾದ್ರು ಒಂದು ಅಂಶಗಳು ಇದ್ದೇ ಇರುತ್ತೆ ಖಂಡಿತವಾಗ್ಲೂ.
ಬಟ್ ತುಂಬ ಕಲ್ತಿರ್ತೀವಿ. ಅಭಿಮಾನಿಗಳಿಗೆ thanks ಹೇಳಬೇಕು. ಯಾಕಂದರೆ ಮೊದಲನೇ ಸಿನಿಮಾದಿಂದನೂ ನನಗೆ ತುಂಬ ಚೆನ್ನಾಗಿ ವಿಶ್ ಮಾಡ್ಕೊಂಬಂದಿದ್ದಾರೆ. ಅಂದರೆ ಈವನ್ ಪ್ರತಿ ಸರಿ ಸಿನಿಮಾಗಳು ಸೋತಾಗ್ಲೂ ಇಲ್ಲ ನೀವು ಒಳ್ಳೆ ಆ್ಯಕ್ಟ್ರು, ನಿಮ್ಗೆ ಒಳ್ಳೇದಾಗುತ್ತೆ ಅಂತಲೇ ಸಿಕ್ಕಿದ ಕಡೆ ಎಲ್ಲ ಹೇಳಿದ್ದಾರೆ. ಸೊ ಮೊದಲನೇ ಸಿನಿಮಾದಿಂದನೂ ಅವರು ನನ್ನ ಬಗ್ಗೆ ಒಂದು ಪ್ರೀತಿ ಆ್ಯಂಡ್ ಒಂದು ಕ್ಯೂರಿಯಾಸಿಟಿ, ಜೊತೆಗೆ ಇವನು ಗೆಲ್ಲಬೇಕು ಅನ್ನೋ ಒಂದು ವಿಶ್ಶು ಅದು ಅವ್ರ ಕಡೆಯಿಂದ ಯಾವಾಗಲೂ ಬಂದಿದೆ. ಸೊ ಅವ್ರುಗಳಿಗೆ ಯಾವಾಗಲೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರ ಜರ್ನಿಲೂ ಏಳು ಬೀಳುಗಳಿದ್ದೇ ಇರುತ್ತೆ, ಕಷ್ಟ ಸುಖಗಳಿದ್ದೇ ಇರುತ್ತೆ.
ಹೌದು.
ಸೊ ಇವಾಗೆಲ್ಲ ನೆನೆಸ್ಕೊಂಡ್ರೆ ಅದೆಲ್ಲ I think ಎಲ್ಲದು it happens for a reason ಅಲ್ವಾ. ಅದೆಲ್ಲದರಿಂದನೇ ಇವತ್ತು ನಾವೇನಾಗಬೇಕದು ಆಗಿದ್ದೀವಿ. ನಿಮಗಾಗೋ ನೋವುಗಳು, ಅವಮಾನಗಳು, ಇನ್ನೊಂದು ಮತ್ತೊಂದು ಅವೆಲ್ಲ ನಿಮ್ಮನ್ನು ಇನ್ನೂ ಜಾಸ್ತಿ ಕೆಲಸ ಮಾಡೋಕ್ಕೆ ಪುಷ್ ಮಾಡ್ತಾವಲ್ವ. ಅದು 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 ಯಾವಾಗಲೂ ಇರುತ್ತೆ, ಅದು ಇವತ್ತಿಗೂ ಇರುತ್ತೆ, ಇವತ್ತಿಗೂ ಇದ್ದೇ ಇದ್ದಾವೆ ಎಲ್ಲವೂ. ಬಟ್ ಮೊದಲು ತೊಗೋತಿದ್ದಿದ್ದ ರೀತಿ ಬೇರೆ, ಮೊದಲೆಲ್ಲ ರಿಯಾಕ್ಟ್ ಮಾಡ್ತಾಯಿದ್ವಿ. ಇವಾಗ ನಾನೇನು ರಿಯಾಕ್ಟ್ ಮಾಡಲ್ಲ. ಇವಾಗ it's okay, ಯಾರ್ಯಾರು ಅದೇನೇ ನಡೀತಾ ಇದೆ ನಡೀಲಿ, it's okay. ಎಲ್ಲ ಕೆಲಸದ ಮೂಲಕ ಆನ್ಸರ್ ಮಾಡಬೇಕಲ್ವ, ಯಾರಿಗೆ ಏನೇ ಆನ್ಸರ್ ಮಾಡಬೇಕು ಅಂದ್ರೂ ಕೆಲಸದ ಮೂಲಕ ಆನ್ಸರ್ ಮಾಡಬೇಕು. ಹಾಗಾಗಿ ಕೆಲಸ ಇದು. ಆಮೇಲೆ ಮನಸ್ಸನ್ನು ಚೆನ್ನಾಗಿ ಇಟ್ಕೊಂಡಿರ್ಬೇಕು, ಅದಕ್ಕೆ ಅದನ್ನು ಹಾಳು ಮಾಡ್ಕೋಬಾರ್ದು. ಯಾವುದ್ಯಾವುದಕ್ಕೋ ರಿಯಾಕ್ಟ್ ಮಾಡಿ ಏನೋ ಮಾಡಿ ಎಲ್ಲ. ಸೊ it's okay, ಎಲ್ಲದೂ ಅದು ಕಾಮನ್, ಅದು ನಾರ್ಮಲ್ ಅದು ಅಂತ. ಸೊ ಆರಾಮಾಗಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು.
ಓಕೆ ಸರ್, ಬರೀ ಕನ್ನಡಿಗರಷ್ಟೇ ಅಲ್ಲ, ತೆಲುಗು ಜನ ಕೂಡ ನಿಮ್ಮನ್ನು ತುಂಬ ಪ್ರೀತಿಯಿಂದ ಅಪ್ಪಿದ್ದಾರೆ, ಒಪ್ಪಿದ್ದಾರೆ. ಅವ್ರಿಗೆ ಪ್ರೀತಿಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? ಯಾಕಂದರೆ ಕನ್ನಡದವರು ಅಂತ ನೋಡ್ತಿಲ್ಲ, ನಮ್ಮವರು ಇವರು ಅಂತ ಹೇಳಿ ಪ್ರೀತಿ ಕೊಡ್ತಾ ಇದ್ದಾರೆ. ಆ ಖುಷಿಯನ್ನು ಯಾವ ರೀತಿ ಹಂಚ್ಕೊಳ್ತೀರಾ ಅಂತ ಹೇಳಿ.
ಅಲ್ಲ, ಡೆಫಿನೆಟ್ಲಿ ಖುಷಿನೇ.
ಹಾಂ
ಅವರು ಏಯ್ ನಮ್ಮ ಜಾಲ್ ರೆಡ್ಡಿ ಅಂತಾರೆ, ಮನ ಜಾಲಿ ರೆಡ್ಡಿ ಅಂತಾರೆ.
ಹಾಂ ಹೌದು, ಮೊನ್ನೆ ಅಲ್ಲಿ ವೇದಿಕೆಯಲ್ಲೆಲ್ಲ.
ಯಾಕಂದ್ರೆ ನಾನು CCLಗೆ ಹೋದಾಗ ಇದೆಲ್ಲ ಏಯ್ ಜಾಲ್ ರೆಡ್ಡಿ ಜಾಲ್ ರೆಡ್ಡಿ ಅಂತ ಕೂಗ್ತಾರೆ.
ಹಾಂ ಹಾಂ ಹಾಂ
ಎಲ್ಲಿ ಇಲ್ಲಿ ಪ್ರೀತಿಯಿಂದ ಡಾಲಿ ಅಂತಾರಲ್ಲ, ಹಂಗೆ ಅವರು ಆ ಕ್ಯಾರೆಕ್ಟರು ಮಾಡಿದಾನಲ್ಲ ಅದನ್ನು ಚೆನ್ನಾಗಿ ರಿಸೀವ್ ಮಾಡ್ಕೊಂಡಿದ್ದಾರೆ ಖುಷಿಯಾಗಿ.
ಹಾಂ ಹಾಂ
ಅದಕ್ಕೆ ಅಲ್ಲೂ ಅಂದರೆ ನಾವು ಹೇಳ್ತಿರೋದು, ಜನಗಳ ಪ್ರೀತಿ ಸಿಕ್ಕಾಗ ಅದು ಒಳ್ಳೇದೇ ಅಲ್ವಾ?
ಹ್ಮ್.
ಸೊ ಅಲ್ಲೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬಂದಾಗ ಮಾಡ್ತೀನಿ.
Okay, super sir. Shivanna ಅಂತ ಬಂದಾಗ ನಮ್ಗೆ ನೆನಪಾಗೋದು ನಿಮ್ಮ ಟಗರು. ಒಂದು ವೇಳೆ ಟಗರು ಅಲ್ಲಿ ಆ ಪಾತ್ರ ಒಂದು ಮಾಡದೇ ಇದ್ದಿದ್ರೆ ಡಾಲಿ ಅವರು ಇವತ್ತು ಸುಮ್ಮನೆ ಒಂದು ಮಾತುಕತೆ ಏನಾಗ್ತಿದ್ರಿ ನೀವು ಅಂತ ಹೇಳಿ.
ಯಾರು
ಖಂಡಿತವಾಗಿ ನಮ್ಗೀಗ dhananjay ಅಂತ ಹೇಳಕ್ಕೆ ಬರಲ್ಲ ನಮಗೆ. ನಾವು ಏನೋ ಒಂದು ಸ್ಕ್ರಿಪ್ಟ್ ಬರೆದ್ರು ಡಾಲಿ ಅಂತಲೇ ಬರುತ್ತೆ, dhananjay ಅಂತ ಬರೋದೇ ಇಲ್ಲ. ಡಾಲಿ ಅಂತ ಬರೆದ್ರೇ ಅದು ಜನಕ್ಕೂ ರೀಚ್ ಆಗೋದು dhananjayಗಿಂತ. ಆ ಟಗರು ಸಂದರ್ಭ ಆ್ಯಂಡ್ ಶಿವಣ್ಣನ ಪ್ರೀತಿ ಇದನ್ನೆಲ್ಲವನ್ನು ಕೂಡ ನೆನ್ಪು ಮಾಡ್ಕೊಳ್ಳೋದಾದ್ರೆ ಈಗ ಅವ್ರಿಗೆ ಎಷ್ಟು ಸಪೋರ್ಟಿವ್ ಆಗಿ ನೀವು ನಿಂತಿದ್ದೀರಾ?
ಸೂರಿ ಸರ್ಗೆ, ಶಿವಣ್ಣಂಗೆ ಎಲ್ಲ ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ.
ಹ್ಮ್.
ಗೊತ್ತಿರಲಿಲ್ಲ ಏನಾಗಿರ್ತಿದ್ದೆ ಅಂತ. ಮೋಸ್ಟ್ಲಿ ಸಿನಿಮಾದಲ್ಲೇ ಇರ್ತಾಯಿದ್ದೆ ಖಂಡಿತ.
ಹ್ಮ್. ಇರ್ತಿದ್ರಿ, ಹೌದು.
ಇನ್ನೊಂದಿಷ್ಟು ನಾನೇ ಒಂದಿಷ್ಟು ಬೇರೆ ಪ್ರಯತ್ನಗಳನ್ನೆಲ್ಲ ಮಾಡಿರ್ತಾಯಿದ್ದೆ.
ಹ್ಮ್. ಹ್ಮ್.
ಬಟ್ ಎಲ್ಲಿ ಹೆಂಗೆ ಹೇಳೋಕ್ಕಾಗತ್ತೆ, ಈಗ ಒಂದು ದಾರಿ ಚೂಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ದಾರಿಯ ಬಗ್ಗೆ ಕ್ಯೂರಿಯಾಸಿಟಿ ಹಂಗೆ ಉಳ್ಕೊಳ್ಳುತ್ತೆ ಬಿಟ್ಟರೆ ಆ ಜರ್ನಿ ಹೆಂಗಿರೋದು ಅಂತ ನಮಗೆ ಗೊತ್ತೂ ಇರಲ್ಲ.
ಹ್ಮ್.
ಅದನ್ನು ನಾವು ಮತ್ತೆ ಮತ್ತೆ ಹೋಗಿ ಅಲ್ಲಿ ಆ ದಾರಿ ಜರ್ನಿನ ಮಾಡಿ ಮತ್ತೆ ತಿಳ್ಕೊಂಬರೋಕ್ಕೂ ಆಗಲ್ಲ.
ಹ್ಮ್.
ಜೀವನದಲ್ಲಿ ಆ ಥರದೊಂದು ಆಪ್ಷನ್ ಇದ್ದಿದ್ರೆ ಚೆನ್ನಾಗಿರೋದು.
ಹ್ಮ್.
ಸೊ ಹಿಂಗೊಂದು ದಾರಿ ಚೂಸ್ ಮಾಡ್ಕೊಂಡು ಹಿಂಗೆ ಹೋಗಿ ಆ ದಾರಿದೆಲ್ಲ ನೋಡ್ಕೊಂಡು ಮತ್ತೆ ಟಕ್ಕಂತ ಬಂದು ಆ ಪಾಯಿಂಟಲ್ಲಿ ನಿಂತ್ಕೊಂಡು ಇನ್ನೊಂದು ದಾರಿ ಚೂಸ್ ಮಾಡಿ ಬಂದು ನಿಂತ್ಕೊಂಡು ಎಲ್ಲ ಹಿಂಗಿದ್ದರೆ ಚೆನ್ನಾಗಿರೋದು.
<chuckles> ಹ್ಮ್. ಓಕೆ. ಶಿವಣ್ಣ ತುಂಬ ಪ್ರೀತಿ ಮಾಡ್ತಾರೆ ಸರ್ ನಿಮ್ಮನ್ನ. ತುಂಬ ಅಂದ್ರೆ ತುಂಬ.
ನನ್ನನ್ನು ಅಂತ ಅಲ್ಲ, ನಾನು ಇದುವರೆಗೂ ಶಿವಣ್ಣ ಯಾರ ಬಗ್ಗೆನೂ ಏನು ನಾನು ಕೆಟ್ಟದಾಗಿ ಮಾತಾಡೋದು ನಾನು ಕೇಳೂ ಇಲ್ಲ, ಏನೂ ಇಲ್ಲ.
ಹ್ಮ್. ಆಲ್ಮೋಸ್ಟ್ ಕೆಲವರನ್ನ. ಹ್ಮ್. ಹೌದು.
ಅವ್ರ ಕೋಪ ಬಂದ್ರೂ 2 ನಿಮಿಷ,
ಹ್ಮ್.
ಅವ್ರು ಒಳ್ಳೆಯದನ್ನೇ ಬಯಸ್ಕೊಂಡು ಹೋಗಿರೋದನ್ನಷ್ಟೇ ನಾನು ನೋಡಿರೋದು.
ಹೌದು. ಈ ಕ್ಷಣದಲ್ಲಿ ಅವ್ರ ಜೊತೆ ಅಂದರೆ ಆರೋಗ್ಯ ನಾವು ಎಲ್ಲ ಕಡೆ ಹೇಳ್ಕೊಂಡು ನಮ್ಗೆ ಸ್ವಲ್ಪ ಆರೋಗ್ಯ ಹುಷಾರಿಲ್ಲ, ನೀವು ಯಾವ ಥರ ಅವ್ರ ಜೊತೆ ನಿಂತಿದ್ದೀರಾ ಅಂತ ಹೇಳಿ.
ನಾವು ಶಿವಣ್ಣ ಒಳಗಡೆಯಿಂದನೇ ಶಿವಣ್ಣ ಎಷ್ಟು ಸ್ಟ್ರಾಂಗು ಅಂದರೆ ಅವರು ತುಂಬ ಚೆನ್ನಾಗಿ ಆಗ್ಬಿಟ್ಟು ಬರ್ತಾರೆ.
ಹಾಂ. ಸೂಪರ್.
ಅವ್ರು ನೋಡಿ ನೀವು ಇವತ್ತಿಗೂ ಹೆಂಗೆ ಎನರ್ಜಿ ಇದು ಎಲ್ಲ.
ಹೌದು. ಹ್ಮ್. ಹ್ಮ್. ಓಕೆ. ಈಗ ಧನ ಅನ್ನೋದು ಮೇ ಬಿ ಒಂಥರ dhanyatha, dhananjaya ಎರಡು ಧನ ಧನ ಲಕ್ಷ್ಮಿ ನಿಮ್ಮ ಜೊತೆನೇ ಇದ್ದಾರೆ ಅಂತ ಅನಿಸುತ್ತೆ. ಈ ಹೆಸರು ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರ? dhananjaya, dhanyatha.
ಏನು ಗೊತ್ತೇನು ಹೆಸರು ನೋಡಿ ನಾವು ಪ್ರೀತಿ ಮಾಡಿರ್ತೀವಿ.
<laughs> ಅಲ್ಲ ಅಲ್ಲ, ಆದ್ರೂ ಅದೊಂಥರ ನೋಡಿ ಕಾಕತಾಳೀಯ ಅನ್ನೋ ಥರ ಇಬ್ರದ್ದು ಒಂದೇ ಥರ ಇದೆ.
ಎಸ್, dhananjayaಗಿಂತ dhanyatha ಚೆನ್ನಾಗಿದೆ ಹೆಸರು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಶಾರ್ಟ್ ಆಗಿ ಇಬ್ಬರನ್ನು ಧನು ಧನು ಅಂತಾನೆ ಕರಿಬೋದು ಅಂತ.
ಖಂಡಿತ ಕರಿಬೋದು.
<laughs> ಅಷ್ಟೇ ಅದು.
ಗೊತ್ತಿಲ್ಲ ಹೆಸರು ಬಗ್ಗೆ, ಏನು ಹೆಸರಿನಲ್ಲೇನಿದೆ ಅಂತ.
<chuckles>
ಅಂದರೆ ಈಗ ನಮ್ಮ ಥರನೇ ಒಂದು ಮಿಡ್ಲ್ ಕ್ಲಾಸಲ್ಲಿ ಬೆಳೆದಿರುವಂಥ ಹೆಣ್ಮಗು,
ಹ್ಮ್.
ಟೀಚರ್ಸ್ ಆಗಿದ್ದರು ಅವ್ರ ತಂದೆ ತಾಯಿ.
ಹ್ಮ್.
ಸೊ ಕಷ್ಟಪಟ್ಟು ಓದಿ ಡಾಕ್ಟ್ರಾಗಿ
ಹ್ಮ್.
ಥಾಟ್ ಪ್ರೋಸೆಸ್ ಎಲ್ಲದು ನಂಗೆ ತುಂಬ ಇಷ್ಟ ಆಯಿತು.
ಹ್ಮ್.
ಸೊ ಜೊತೆಗೆ ಜರ್ನಿ ಶುರು ಮಾಡಿದ್ವಿ.
Super sir. ಈಗ ನೀವು ಯಾವತ್ತೂ ಅಷ್ಟೇ ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅಂತ ಅಂದಾಗ ಅದೆಲ್ಲ ಕೂಡ ನಮಗೆ ಕನೆಕ್ಟ್ ಆಗುತ್ತೆ. ಇವನ್ ನಾವುಗಳು ಕೂಡ ಮಿಡ್ಲ್ ಕ್ಲಾಸ್ ಎಲ್ಲೋ ಇದ್ದವ್ರು ಕೆಂಪು ಬಸ್ ಹತ್ಕೊಂಡು ಬಂದಿರ್ತೀವಿ. ಸೊ ಈ ಕೆಂಪು ಬಸ್ ಹತ್ಕೊಂಡು ಬಂದವ್ರು ಯಾರು ಕೂಡ ಹಿಂದೆ ಬಿದ್ದಿಲ್ಲ ಸರ್, ಏನೋ ಒಂದು ಸಾಧನೆ ಮಾಡಿದ್ದಾರೆ ಎಲ್ಲ ಕಡೆ, ಆಯಿತಾ? ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈ ಕೆಂಪು ಬಸ್ ಅನ್ನೋದೇ ಒಂಥರ ಮಜಾ ನಮ್ಗೆ, ಖುಷಿ ನಮಗೆ ಹೇಳ್ಕೊಳ್ಳೋಕ್ಕೆ. ಬಡವ್ರ ಮಕ್ಕಳು ಬೆಳಿಬೇಕು ಇವೆಲ್ಲವೂ ಬಂದಾಗ ನಮ್ಗೆ ನೀವು ಬೇಗ ಕನೆಕ್ಟ್ ಆಗ್ತೀರಾ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮೆಂಬರ್ಸ್ಗೆ? ಆ ಡೈಲಾಗ್ ನಾವೀಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಎಲ್ಲ ಆ ಡೈಲಾಗ್ ಅಂತೂ ಬಡವ್ರ ಮಕ್ಕಳು ಬೆಳಿಬೇಕು ಅಥವಾ ನಾವು ಹೇಳೋದಾಗಿರ್ಬೋದು ಇದ್ದೇ ಇರುತ್ತೆ. ನಿಮ್ಮ ಮಾತನ್ನು ನೀವೇ ಕೇಳ್ಕೊಳ್ಳೋದು ಅಥವಾ ನೋಡೋದು ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಂತ ಇದು.
ಇಲ್ಲ, ನಮ್ಮ ಜೀಬ್ರಾದಲ್ಲಿ ಒಂದು ಒಳ್ಳೆ ಲೈನ್ ಹಾಕಿವಿ ನೋಡಿ, ಲಕ್ ಫೇವರ್ಸ್ the brave ಅಂತ.
ಹ್ಮ್ ಹ್ಮ್
ಏನಾಗುತ್ತೆ, ಈಗ ಎಲ್ರದ್ದು ಜರ್ನಿ ಹಾಗೆ ಶುರುವಾಗೋದು. ಈಗ ಎಲ್ಲರೂ ನಾವು ಕೆಂಪಸ್ ಹತ್ಕೊಂಡೇ ಬಂದು ಒಂದು ಜರ್ನಿ ಮಾಡಲೇಬೇಕಲ್ಲ ಎಲ್ಲರೂ.
ಹ್ಮ್ ಹ್ಮ್ ಹೌದು.
ಲಕ್ ಫೇವರ್ಸ್ the brave ಅಂತ ಯಾವಾಗಲೂ ಬ್ರೇವ್ ಅಟೆಂಪ್ಟ್ಸ್ ಮಾಡಬೇಕು, ಬ್ರೇವ್ ಅಟೆಂಪ್ಟ್ಸ್ ಮಾಡಬೇಕು.
ಹ್ಮ್ ಹ್ಮ್
And it's okay to lose.
ಹ್ಮ್
ನಾವೇನಾಗುತ್ತೆ, ಸೋಲಿನ ಭಯದಲ್ಲಿ ನಾವು ಯಾವಾಗಲೂ ಅಯ್ಯೋ ಬೇಡಪ್ಪ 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 ಅಂತ ಹಂಗನ್ಬಿಟ್ಟು ಯಾರಾಬರಿ ಗ್ಯಾಂಬಲ್ ಮಾಡಬಾರ್ದು.
ಹ್ಮ್ ಹ್ಮ್ ಹೌದು.
ಏನೋ ಒಂದು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ
ಹ್ಮ್
ದೊಡ್ಡ ದೊಡ್ಡ ರಿಸ್ಕ್ಗಳು ಗೊತ್ತಿಲ್ಲದಲೇ ಇರೋ ಕಡೆ ಕೈ ಹಾಕಬಾರ್ದಲ್ಲ.
ಹ್ಮ್ ಹ್ಮ್
ಏನು ಏನು ಏನಾದ್ರು ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಸೊ ಬ್ರೇವ್ ಅಟೆಂಪ್ಟ್ಸ್ ಯಾವಾಗಲೂ ಮಾಡಬೇಕು.
ಹ್ಮ್
ಆವಾಗಲೇ ಒಂದೊಂದು ದೊಡ್ಡ ದೊಡ್ಡ ಹೆಜ್ಜೆಗಳನ್ನ ಹತ್ತಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಸೊ ಆ ಥರದ ಬ್ರೇವ್ ಅಟೆಂಪ್ಟ್ಸ್ ಮಾಡಿ ಅಂತ ಅಷ್ಟೇ.
ಓಕೆ. ಡ್ರೀಮ್ ಪ್ರಾಜೆಕ್ಟ್ ಏನು ಸರ್ ನಿಮ್ಗೆ? ಒಂದು ಡ್ರೀಮ್ ಅಂತ ಇರೋದು, ನಾನು ಈ ಥರ ಒಂದು ಸಿನಿಮಾ ಮಾಡಬೇಕು ಅನ್ನೋದೊಂದು ಕಲ್ಪನೆ ಇರುತ್ತೆ, ಅಥವಾ ನಿರ್ಮಾಣ ಮಾಡಬೇಕು, ಅಥವಾ ನಿರ್ದೇಶನ ಮಾಡಬೇಕು, ಅಥವಾ ಆ್ಯಕ್ಟ್ ಮಾಡಬೇಕು ಅಂತ ಬಂದಾಗ ಡ್ರೀಮ್ ಅಂತ ಏನಿದೆ ಅಂತ ಹೇಳಿ?
ನನಗೆ ಐತಿಹಾಸಿಕ ಸಿನಿಮಾ, ಐತಿಹಾಸಿಕ ಪಾತ್ರ ಮಾಡಬೇಕು ಅನ್ನೋದು ಬಹಳ ಆಸೆ ಇದೆ.
ಹ್ಮ್
ಅಲ್ಲಮ್ಮ ಮಾಡಿದ್ದೆ,
ಹ್ಮ್
ಇನ್ನೊಂದಿಷ್ಟು ಸಿನಿಮಾಗಳು ಮಾಡಬೇಕು ಅಂತ ಅದ್ರ ಕಡೆಗೆ ಪ್ರಯತ್ನಗಳು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ನೋಡೋಣ ಅದು ಯಾವಾಗ ಹೆಂಗೆ ಕೈಗೂಡುತ್ತೆ, ಯಾವ ಐತಿಹಾಸಿಕ ಪಾತ್ರದ ಮೂಲಕ ಕೈಗೂಡುತ್ತೆ ಅಂತ.
ಹ್ಮ್ ಓಕೆ. ಗೊತ್ತಿಲ್ಲ, ನಮಗಂತೂ ನಿಮ್ಮಲ್ಲಿ ತುಂಬ ಬೇಸರ ಇದೆ ಸರ್. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮದುವೆ ನೋಡಬೇಕು ಅಂತ ಹೇಳಿ ಅಜ್ಜಿ ತುಂಬ ಕಾದ್ರು. ಆದರೆ ಅದನ್ನ ನಿಮಗೆ ಒಂದು 100% ನೀವು ಅದನ್ನು ಕಾಡುತ್ತೆ, ನಿಮಗೆ ತುಂಬ ಕಾಡೇ ಕಾಡಬಹುದು ನನಗನ್ಸುತ್ತೆ. ಅಜ್ಜಿನೇ ಅಷ್ಟು ಪ್ರೀತಿ ಕೊಡುವಂಥ ಪ್ಯೂರ್ ಅಜ್ಜಿ ಅಂತ ಬಂದಾಗಲೇ ನಿಮ್ಮನ್ನ ಮೇ ಬಿ ಅಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿದಾರೇನೋ. ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಒಂದು ಖುಷಿ ವಿಚಾರ ಏನಂದರೆ, ಅವ್ರಿಗೆ ಧನ್ಯತನ ತೋರಿಸಿದ್ದೆ ನಾನು, ಕರ್ಕೊಂಡೋಗಿ ಹೇಳಿದ್ದೆ.
ಹೌದಾ? ಹಾಂ
ಅವ್ರಿಗೆ ಗೊತ್ತಿತ್ತು ಹಿಂಗೆ ಮದುವೆ ಆಗ್ತಾಯಿದ್ದೀನಿ ಅಂತ.
ಹ್ಮ್ ಹ್ಮ್
ಬಟ್ ಅನ್ಎಕ್ಸ್ಪೆಕ್ಟೆಡ್ ನನಗೆ ನಮ್ಮಜ್ಜಿ till the last moment she was independent.
ಹ್ಮ್ ಹ್ಮ್
ಅವ್ರು ಯಾರ ಮೇಲೂ ಡಿಪೆಂಡು ಆಗಿರಲಿಲ್ಲ, ಏನಿಲ್ಲ, ತುಂಬ ಇಂಡಿಪೆಂಡೆಂಟಾಗೇ ಇದ್ದರು. ಒಂದು ಕೋಲ್ ಹಿಡ್ಕೊಂಡು ನಡೆದಾಡ್ಕೊಂಡು ಅವ್ರ ಕೆಲಸ ಅವರೇ ಮಾಡಿಕೊಂಡು ಎಲ್ಲ.
ಹ್ಮ್
ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಾನು ನಮ್ಮ ಅಜ್ಜಿ ಆರಾಮಾಗಿ ಇನ್ನೂ 10 ವರ್ಷ ಆರಾಮಾಗಿರ್ತಾರೆ ಅಂತ, ಅಷ್ಟು ಸ್ಟ್ರಾಂಗ್ ಇದ್ದಿದ್ದವರು.
ಹ್ಮ್ ಹ್ಮ್ ಹ್ಮ್
ಬಟ್ ಬದುಕು It was very unexpected.
Okay, ಎಷ್ಟು ಮಿಸ್ ಮಾಡ್ಕೋತೀರಾ ಸರ್?
ನಾನು ಹೋಗಿ ಮಾತಾಡಿಸ್ಕೊಂಡು ಬಂದು 2 ದಿನ ಆಗಿರಲಿಲ್ಲ, ಸಡನ್ನಾಗಿ ನನಗೆ ಫೋನ್ ಬಂದಾಗ ನನಗೆ ಅದು, ಆ್ಯಂಡ್ ನನ್ನ ಬದುಕಲ್ಲಿ ಆ ಥರ ನಾನು ತುಂಬ ಹತ್ತಿರದ್ದು ಜೀವಗಳನ್ನ ಕಳ್ಕೊಂಡಿದ್ದೆ, ಅದೇ ಫಸ್ಟ್ ಟೈಮ್ ನಾನು.
ಹ್ಮ್ ಹ್ಮ್
ಸೊ ಅದು ಒಂಚೂರು ಅವಾಗವಾಗ ಅವಾಗವಾಗ ನೆನಪಾಗುತ್ತೆ, ಬಟ್ ಟೈಮ್ ತಗೊಳ್ಳೋದು.
ಹ್ಮ್.
ಬಟ್ ಏನು ಅಂದರೆ ಒಂದು ಥಿಂಗ್, ನಾವು ಪ್ರೀತಿಸೋ ಜೀವಗಳು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತವೆ, ಇದ್ದೇ ಇರ್ತವೆ ಅವು ಯಾವಾಗಲೂ ಜೊತೆಗೆ.
ಅದು ಪ್ಯೂರ್ ಅಲ್ಲ ಸರ್ ಆ ಪ್ರೀತಿ, ಯಾವ ನಿಷ್ಕಲ್ಮ ಕಲ್ಮಶ ಅನ್ನೋದೇ ಇಲ್ಲ ಸರ್.
ಫಿಸಿಕಲಿ ಇರಲ್ಲ ಬಿಟ್ಟರೆ ಪ್ರೀತಿಸೋ ಜೀವಗಳು ಯಾವಾಗಲೂ ಅವ್ರ ಜೊತೆಗಿದ್ದೇ ಇರ್ತವೆ.
ತಂದೆ ತಾಯಿ ಇವಾಗ ಹೇಗಿದ್ದಾರೆ ಸರ್?
ಆಯಿತಾ?
ಅಕ್ಕ ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ ಎಲ್ಲರೂ, ಚೆನ್ನಾಗಿದೆ, ಎಲ್ಲ ಖುಷಿಯಾಗಿದೆ, ಖುಷಿಯಾಗಿದ್ದಾರೆ ಎಲ್ಲರೂ ಖುಷಿಯಾಗಿದ್ದಾರೆ.
ಅವ್ರು ಎಷ್ಟು ಖುಷಿಯಾಗಿ ಸೊಸೆ ಬರ್ತಾ ಇರೋ ಖುಷಿಯಲ್ಲಿ ತೇಲಾಡ್ತಿದಾರ ಹೇಗೆ? ಓಕೆ ಸರ್, ಫೈನಲಿ 22ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಭಿಮಾನಿಗಳಲ್ಲಿ ಬಂದು ಥಿಯೇಟ್ರಲ್ಲೇ ನೋಡಿ, ಅಥವಾ ಎಲ್ಲೋ ಕಾಯೋದು, ಇನ್ನೆಲ್ಲೋ ಬರುತ್ತೆ, ಮೊಬೈಲಲ್ಲಿ ನೋಡ್ತೀವಿ ಅಂತೆಲ್ಲ ದಯವಿಟ್ಟು ಕಾಯಬೇಡಿ. ಎಫರ್ಟ್ ಇದೆ, ನೂರಾರು ಜನರ ಬೆವರಿದೆ, ರಕ್ತ ಇದೆ, ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಹೇಳಿದ್ರೆ ನಿಮ್ಮ ಕಡೆಯಿಂದ ಯಾವ ರೀತಿ ಹೇಳ್ತೀರಿ?
ಝೀಬ್ರಾ ಒಂದು ಬ್ಯಾಂಕಿಂಗ್ ಸೆಕ್ಟರ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ, ತುಂಬ ಒಳ್ಳೆಯ ಸಿನಿಮಾ. I think cinema ಬಗ್ಗೆ ನಾನು ಮಾತಾಡೋದಕ್ಕಿಂತ ಥಿಯೇಟ್ರಲ್ಲಿ ಬಂದು ನೀವು ನೋಡಿದ್ರೆ ನೀವೇ ಮಾತಾಡ್ತೀರಾ. ಕನ್ನಡಕ್ಕೂ ತುಂಬ ಚೆನ್ನಾಗಿ ಡಬ್ ಮಾಡಿದ್ದೀವಿ. ಆರಾಮಾಗಿ ಒಂದು ಕನ್ನಡ ಸಿನಿಮಾ ಅನ್ನೋ ಥರನೇ ಕೂತ್ಕೊಂಡು ಥಿಯೇಟ್ರಲ್ಲಿ ನೋಡ್ಬೋದು. ಆ್ಯಂಡ್ ಥಿಯೇಟ್ರಲ್ಲೇ ಎಕ್ಸ್ಪೀರಿಯೆನ್ಸ್ ಮಾಡಬೇಕಾಗಿರೋ ಸಿನಿಮಾ. ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ನನಗಿಂತ ಚೆನ್ನಾಗಿ ಸಿನಿಮಾ ಬಗ್ಗೆ ನೀವೇ ಮಾತಾಡ್ತೀರ.
ಸರ್, ಫೈನಲಿ ಎಷ್ಟು ಗಂಟೆ ಮಾತಾಡ್ತೀರಾ, ಎಷ್ಟು ಗಂಟೆ ಚಾಟ್ ಮಾಡ್ತೀರಾ ಅಂತ ಹೇಳಿ? ಗಂಟೆಗಟ್ಟಲೆ ಏನಾದ್ರು ಮಾತಾಡ್ತೀರಾ ಅದೇ?
ಮೊಬೈಲಲ್ಲಿ ಇಲ್ಲ, ನನ್ನ ಮೊಬೈಲ್ ನನ್ನ ಕೆಲಸದ ವಿಚಾರ ಬಿಟ್ಟರೆ ಇನ್ನೆಲ್ಲ ತುಂಬ ಕಮ್ಮಿನೇ.
ಟೈಮ್ ಕೊಡಿ ಸರ್.
ಓ, ಈ
ಧನ್ಯತೆ ಅವ್ರಿಗೆ ಹೇಳ್ತಾರೆ.
ಮನೆಗೆಲ್ಲ ಖಂಡಿತ ಮಾಡ್ತೀನಿ ಎಲ್ಲ. ಹಾಗೆ ಎಲ್ಲದೂ ಒಂದು ಜವಾಬ್ದಾರಿ ನಿಭಾಯಿಸಲೇಬೇಕಲ್ವಾ.
ಡೈಲಿ 1-2 hours. Yes sir, thank you so much and all the best sir ನಿಮಗೆ.
Thank you, thank you.
S ವೀಕ್ಷಕರೇ, ಇದು daali dhananjay ಅವರ ಮಾತುಗಳು. ಅಂದರೆ ನಿಮ್ಗೆ ಗೊತ್ತೇ ಇದೆ, ಝೀಬ್ರಾ ಸಿನಿಮಾ ನವೆಂಬರ್ 22ಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ. ನಾವೆಲ್ಲರೂ ಕೂಡ ಥಿಯೇಟ್ರಲ್ಲೇ ಹೋಗಿ ಸಿನಿಮಾನ ನೋಡಿ ಎಂಜಾಯ್ ಮಾಡೋಣ. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.